ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ರಜೆಯನ್ನು ಪೂರೈಸಿಕೊಂಡು ಸೋಮವಾರ ದಿವಸ ಪಾಟಿ ಚೀಲ ಹಾಕ್ಕೊಂಡು ಶಾಲೆಗೆ ಹೊರಡುವ ಮಗುವಿನ ಹಾಗೆ ತಮ್ಮ ಮುಂದೆ ಬಂದು ನಿಂತಿದ್ದೇನೆ. ಬಿಡುವು ಅಂದರೇನು, ಒಂದು ದಿವಸ ರಜೆ ತೆಗೆದುಕೊಂಡ್ರೆ ಹೇಗಿರುತ್ತೆ ಅನ್ನುವಂಥದ್ದರ ಪರಿಕಲ್ಪನೆಯೇ ಮರೆತು ಹೋಗಿದ್ದಂಥ ಇತ್ತೀಚಿನ ದಿನಗಳಲ್ಲಿ ನಿನ್ನೆಯ ಭಾನುವಾರ ಅತ್ಯಂತ ಉಲ್ಲಾಸಮಯವಾಗಿತ್ತು. ಅದಕ್ಕಾಗಿ ಮೊದಲನೇದಾಗಿ ತಮಗೆ ಹಾರ್ದಿಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಏಕೆಂದರೆ ತಮ್ಮ ಅನುಮತಿ ಇಲ್ಲದೆ ನಾನು ಅಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾರೆ. ಯಾವ ಸಂದರ್ಭದಲ್ಲಿ ನಮ್ಮ ಲಕ್ಷೋಪಲಕ್ಷ ಸಾಮಾಜಿಕ ಪರಿವಾರದ ಬಂಧುಗಳ ಸದಸ್ಯರು ನಮ್ಮ ಒಂದೊಂದು ಸಂಚಿಕೆಗಾಗಿ ಕಾಯಿರ್ತಾ ಇರ್ತಾರೋ ಆ ಸಂದರ್ಭದಲ್ಲಿ ನಾನು ಹಾಗೆ ವಿಮುಖನಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ನನ್ನ ಮನಸ್ಸಿಗೆ ಒಪ್ಪೋದಿಲ್ಲ. ಭಾನುವಾರ ತುಂಬ ಉಲ್ಲಾಸಮಯವಾಗಿತ್ತು. ಬಹಳ ಮುಖ್ಯವಾದಂಥ ವಿಚಾರ ಹೇಳ್ತೇನೆ. ಈ ಬಸ್ ಕಂಡಕ್ಟರ್ಗಳು ರಜಾ ಹಾಕಿ ಬಸ್ನಲ್ಲಿ ಒಂದೂರಿಂದ ಇನ್ನೊಂದು ಊರಿಗೆ ಹೋಗುವಾಗ ಮತ್ತೊಬ್ಬ ಸಹೋದ್ಯೋಗಿಯ ಜೊತೆ ಏನು ಮಾತಾಡ್ತಾರೆ ಅಂತ ನೀವು ಕೇಳಿಸ್ಕೋಬೇಕು. ಅದೇ ಬಸ್ಸಿನ ಪ್ರವಾಸದ ಬಗ್ಗೆ ಮಾತಾಡ್ತಾರೆ, ಅದೇ ಡಿಪೋ ಮ್ಯಾನೇಜರ್ ಬಗ್ಗೆ ಮಾತಾಡ್ತಾರೆ, ಅದೇ ಕಾರ್ಮಿಕ ಧೋರಣೆಯ ಬಗ್ಗೆ ಮಾತಾಡ್ತಾರೆ ಮತ್ತು ಅದೇ ವ್ಯವಸ್ಥೆಯ ಬಗ್ಗೆ ಮಾತಾಡ್ತಾ ಇರ್ತಾರೆ ವಿನಃ ಬೇರೆ ವಿಚಾರಗಳು ಚರ್ಚೆಗೆ ಬರೋದಿಲ್ಲ. ಅಂದರೆ ಅವರ ಬದುಕು ಅದೇ ವ್ಯೂಹದಲ್ಲಿ ಸುತ್ತಾ ಇರ್ತದೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ಪರೋಕ್ಷವಾಗಿಯೋ ಅಪರೋಕ್ಷವಾಗಿಯೋ ಅವರು ಅದಕ್ಕೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಬಿಟ್ಟಿರ್ತಾರೆ. ಬಹುಶಃ ನಂದು ಬದುಕು ಹಾಗೆ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ನಿನ್ನೆ ಸುಮಾರು ಎರಡು ಗಂಟೆಗಳ ಸುದೀರ್ಘವಾದಂಥ ಒಂದು ಸಂದರ್ಶನವನ್ನು ನೋಡಿದೆ. ಪಾಡ್ಕ್ಯಾಸ್ಟ್ ಅಂತಾರೆ, ನಾವು ಪಾಡ್ಕ್ಯಾಸ್ಟ್ ಮಾಡ್ತಾ ಇದ್ದೀವಿ ಇತ್ತೀಚೆಗೆ. ನರೇಂದ್ರ ಮೋದಿ ಅವರು ನಿಖಿಲ್ ಕಾಮತ್ ಎನ್ನುವಂಥ ಒಬ್ಬ ಕನ್ನಡಿಗನಿಗೆ ಕೊಟ್ಟಂಥ ಪಾಡ್ಕ್ಯಾಸ್ಟ್ ಮಸ್ತ್ ಅನಿರೀಕ್ಷಿತವಾದಂಥದ್ದು. ನರೇಂದ್ರ ಮೋದಿ ಪಾಡ್ಕಾಸ್ಟ್ನಲ್ಲೆಲ್ಲ ಮಾತಾಡ್ತಾರೆ ಅಂತ ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಶ್ರೇಷ್ಠಾತಿ ಶ್ರೇಷ್ಠ ಹೆಸರಾಂತ ಜನಪ್ರಿಯವಾದಂಥ ನ್ಯೂಸ್ ಚಾನಲ್ನವರಿಗೆ ಸಂದರ್ಶನ ಲಭ್ಯ ಆಗದ ಸ್ಥಿತಿಯಲ್ಲಿರುವಂಥ ಪ್ರಧಾನಮಂತ್ರಿಯವರ ಸಂದರ್ಶನ ಒಂದು ಪಾಡ್ಕ್ಯಾಸ್ಟಿಗೆ ಲಭ್ಯ ಆಗತ್ತೆ, ಒಂದು ಯೂಟ್ಯೂಬ್ ಚಾನಲ್ಗೆ ಲಭ್ಯ ಆಗತ್ತೆ. ಅದು ಒಬ್ಬ ಕನ್ನಡಿಗನಿಗೆ ಅವಕಾಶ ದೊರೆಯುತ್ತೆ ಅಂದರೆ ನಿಜಕ್ಕೂ ಇದು ಅಚ್ಚರಿ ವಿಷಯ, ಸಂತೋಷದ ವಿಷಯ. ನಿಖಿಲ್ ಕಾಮತ್ ಅವರ ಮತ್ತು ನರೇಂದ್ರ ಮೋದಿ ಅವರ ಸಂದರ್ಶನ ನನಗೆ ಭಾಳ ಮುದ ಕೊಟ್ಟಿದ್ದು. ಯಾಕೆಂದರೆ ನರೇಂದ್ರ ಮೋದಿ ಅವರು ತಮ್ಮನ್ನು ತಾವು ಮರೆತು, ಸಂಪೂರ್ಣವಾಗಿ ತಮ್ಮನ್ನು ತಾವು ಮರೆತು ಹಳೆಯ ಬದುಕಿಗೆ ತಮ್ಮನ್ನು ತಾವು ಸಮರ್ಪಿಸ್ಕೊಂಡ್ಬಿಟ್ರು. ಹಳೆಯ ದಿನಕ ದಿನಗಳನ್ನು ಮೆಲುಕು ಹಾಕಿದರು, ತಮ್ಮ ಆತ್ಮವಿಮರ್ಶೆಯನ್ನು ಮಾಡಿಕೊಂಡ್ರು. ಅಲ್ಲಿ ನನಗೆ ನರೇಂದ್ರ ಮೋದಿ ಮಾತ್ರ ಕಂಡ್ರೆ ವಿನಃ ಒಬ್ಬ ಪ್ರಧಾನಮಂತ್ರಿ ಕಾಣಿಸ್ಲೇ ಇಲ್ಲ. ಒಬ್ಬ ಅತ್ಯಂತ ಆತ್ಮೀಯ ಗೆಳೆಯನ ಜೊತೆ ಹರಟೆ ಹೊಡೆಯುವ ಸಂದರ್ಭದಲ್ಲಿ ಒಬ್ಬ ವಯಸ್ಸಾದ ಮುತ್ಯ ಯಾವುದೋ ಒಬ್ಬ ಹುಡುಗನ ಜೊತೆ ಕೂತ್ಕೊಂಡು ಬಹಳೊತ್ತು ಹರಟೆ ಹೊಡೆಯುವಾಗ ತಮ್ಮ ಊರಿನ ಕತೆ ಹೇಳೋದು, ಅಲ್ಲಿರುವಂಥ ಟೀಚರ್ಸ್ ಬಗ್ಗೆ ಮಾತಾಡೋದು, ಆ ಹಳ್ಳಿಯ ಸಣ್ಣ ಸಣ್ಣ ಕದಲಿಕೆಗಳ ಬಗ್ಗೆ ಮಾತಾಡೋದು, ಬದುಕಿನ ಬಗ್ಗೆ ಮಾತಾಡೋದು, ಬದುಕಿನ ಸತ್ಯಗಳ ಬಗ್ಗೆ ಮಾತಾಡೋದು, ಈ ರೀತಿಯಾದಂಥ ಯಾವುದೇ ಗಿಮಿಕ್ ಇರಲಾರ್ದಂಥ, ಯಾವುದೇ ಲಾಭ ಪ್ರತಿಲಾಭವನ್ನು ನಷ್ಟವನ್ನು ನೋಡಲಾರದ ಒಂದು ಆತ್ಮ ವಿಮರ್ಶೆ ಅಂತ ಹೇಳಿ ಆ ರೀತಿಯ ಸಂದರ್ಶನವನ್ನು ನಾನು ನೋಡಿದೆ. ನರೇಂದ್ರ ಮೋದಿ ಅವರ ಸಂದರ್ಶನಗಳನ್ನ ನಾನು ಅವರು ಗುಜರಾತ್ನ ಚೀಫ್ ಮಿನಿಸ್ಟರ್ ಇದ್ದಾಗಿಂದ ನೋಡ್ತಾ ಇದ್ದೇನೆ. ಪ್ರತಿ ಬಾರಿಯೂ ವಿಭಿನ್ನವಾಗಿರುತ್ತೆ, ನಾವೀನ್ಯತೆಯಿಂದ ಕೂಡಿರುತ್ತೆ. ಒಬ್ಬ ಮಹತ್ವಾಕಾಂಕ್ಷಿ ದಾರ್ಶನಿಕ ನನಗೆ ಅವರ ಸಂದರ್ಶನದಲ್ಲಿ ಯಾವಾಗಲೂ ಕಾಣಿಸ್ತಾರೆ. ಭಾಳಷ್ಟು ಜನ ನಂಗೆ ಹೇಳ್ತಾರೆ, ನೀವು ಯಾಕೆ ನರೇಂದ್ರ ಮೋದಿ ಬಗ್ಗೆ ಇಷ್ಟೊಂದು ವ್ಯಾಪ ವ್ಯಾಪಕವಾಗಿ ಅವ್ರ ಬಗ್ಗೆ ಆಲೋಚನೆ ಮಾಡ್ತೀರಿ, ಅವ್ರ ಬಗ್ಗೆ ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂಡಿರಿ, ನರೇಂದ್ರ ಮೋದಿ ಅವರು ವಿಚ ವಿಡಿಯೋಗಳನ್ನು ಯಾಕೆ ಜಾಸ್ತಿ ಮಾಡ್ತೀರಿ? ನಾನು ಒಂದು ಮಾತು ಹೇಳಿದೆ, ಭಾರತ ದೇಶದಲ್ಲಿ ಈ ರೀತಿ ಆಲೋಚನೆ ಮಾಡುವಂಥ ರಾಜಕಾರಣಿಗಳು ಬರ್ತಾರೆ ಅಂತ ಕಲ್ಪನೆ ಕೂಡ ನನಗಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಬಂದಂಥ ವ್ಯಕ್ತಿ ನರೇಂದ್ರ ಮೋದಿ. ಅಂಥ ವ್ಯಕ್ತಿಯ ಬಗ್ಗೆ ಮಾತಾಡದೆ ಇನ್ನು ಯಾರ ಬಗ್ಗೆ ಮಾತಾಡಲಿ? ಈ ನಿಖಿಲ್ ಕಾಮತ್ ಹೇಳ್ತಾರೆ, ನನಗೆ ಹಿಂದಿ ಭಾಳ ಸೊಗಸಾಗಿ ಮಾತಾಡ್ಲಿಕ್ಕೆ ಬರೋಲ್ಲ, ನಿರರ್ಗಳವಾಗಿ ಮಾತಾಡ್ಲಿಕ್ಕೆ ಬರೋಲ್ಲ, ನನ್ನ ತಾಯಿ ಕುಂದಾಪುರದವರು, ಅಪ್ಪ ಮಂಗಳೂರಿನವರು, ನಾವು ಕನ್ನಡಿಗರು, ನಾನು ಹೀಗಾಗಿ ಹಿಂದಿ ಅಸ್ಖಲಿತವಾಗಿ ಮಾತಾಡ್ನಾರಲ್ಲ ಮಾತನಾಡಲಾರೆ. ನರೇಂದ್ರ ಮೋದಿ ಹೇಳ್ತಾರೆ, ನನಗೂ ಹಿಂದಿ ಬರೋದಿಲ್ಲ, ನಾನು ಹಿಂದಿ ನಾಡಿನಿಂದ ಬಂದವನಲ್ಲ, ನಾನು ಗುಜರಾತ್ನಿಂದ ಬಂದವನು, ನನ್ನ ಭಾಷೆ ಗುಜರಾತಿ ಭಾಷೆ, ಏನು ತಲೆ ಕೆಡಿಸ್ಕೋಬೇಡಿ, ಭಾಷೆ ಕೇವಲ ಸಂವಹನದ ಮಾಧ್ಯಮ ವಿನಃ ಅದರ ಸ್ಪಷ್ಟತೆಯ ಮೂಲಕ ನಾವು ಒಬ್ಬರಿಗೊಬ್ಬರು ಹತ್ತಿರ ಆಗಬೇಕಾಗಿಲ್ಲ ಅಂತ. ನರೇಂದ್ರ ಮೋದಿ ಅವ್ರನ್ನ ಕೇಳಬಾರದ, ಕೇಳಲಾರದ, ಕೇಳುವ, ಕೇಳದೆ ಇರುವ ಎಲ್ಲ ಪ್ರಶ್ನೆಗಳನ್ನು ನಿಖಿಲ್ ಕಾಮತ್ ಕೇಳ್ತಾರೆ. ನಿಖಿಲ್ ಕಾಮತ್ ಝೀರೋದಾ ಎನ್ನುವಂಥ ಒಂದು ಸ್ಟಾಕ್ ಟ್ರೇಡಿಂಗ್ ಕಂಪನಿಯ ಕೋ ಫೌಂಡರ್ ಅವರು. ಝೀರೋದಾ ಭಾಳ ಅತ್ಯಂತ ಫೇಮಸ್ ಆಗಿರುವಂಥ, ಈಗ ಯಾವುದೇ ಕಮಿಷನ್ ತೆಗೆದುಕೊಳ್ಳಾರ್ದಂಥ ಒಂದು ಬ್ರೋಕರ್ ಸಂಸ್ಥೆ ಅದು, ಶೇರ್ ಬ್ರೋಕರಿಂಗ್ ಸಂಸ್ಥೆ. ಝೀರೋ ಅಂದರೆ ದುಡ್ಡೇ ತಗೊಳ್ಳಲ್ಲ ಅಂತ, ಶೂನ್ಯ ಕಮಿಷನ್ ಅಂತ ಇರೋದದು. ಈಗ ಅದರ ಡೆವಲಪ್ಮೆಂಟ್ ಹೇಗಿದೆ ನಂಗೆ ಗೊತ್ತಿಲ್ಲ, ಅದು ಬಂದಾಗ ಆ ರೀತಿ ಇದ್ದಂಥ ಒಂದು ಸಂಸ್ಥೆಯ ಕೋ ಫೌಂಡರ್ ಆಗಿರೋರು ಅವ್ರು ಮಾಡಿರುವಂಥ ಸಂದರ್ಶನ ತುಂಬ ವ್ಯಾಪಕವಾದಂಥ ಪ್ರಶ್ನೆಯನ್ನು ಕೇಳ್ತಾರೆ. ಪ್ರಶ್ನೆ ಅನ್ನೋಕ್ಕಿಂತ ಅದೊಂದು ರೀತಿಯ ಹರಟೆಯ ರೀತಿಯಾಗಿರುತ್ತೆ, ಲೋಕಾಭಿರಾಮ ಇರುತ್ತೆ, ಅದರಲ್ಲಿ ಎಲ್ಲ ರೀತಿಯಾದಂಥ ಪ್ರಶ್ನೆ. ನರೇಂದ್ರ ಮೋದಿ ಅವ್ರ ಬಗ್ಗೆ ಒಂದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ಒಂದು ಎರಡು ಘಟನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ಬಿಡ್ತೇನೆ. ಅದಾದಮೇಲೆ ರಾಜಕೀಯಕ್ಕೆ ಬರೋಣ. ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ಇದೊಂದು ಸಂದರ್ಶನವನ್ನು ನಿಮ್ಗೆ ಹೇಳ್ಬಿಡ್ತೇನೆ. ನಿನ್ನೆ ಭಾನುವಾರ ನಾನು ಎರಡು ಗಂಟೆ ಕೂತು ಕೇಳುವಷ್ಟು ಅದು ಸೊಗಸಾಗಿತ್ತು ಅಂತಂದರೆ ಅದರಲ್ಲಿ ಏನೋ ಒಂದಷ್ಟು ಟೇಕ್ ಅವೇ ಇತ್ತು ಅಂತಲೇ ಅರ್ಥ. ಅಂದರೆ ನಾವು ನೆನಪಿಡುವಂಥ ವಿಷಯಗಳೇ ಇದ್ವು ಅಂತ ಅರ್ಥ. ಇವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಎಲ್ಲ ವಿದೇಶಿ ಪ್ರಧಾನಮಂತ್ರಿಗಳು ಆಮೇಲೆ ರಾಷ್ಟ್ರಪತಿಗಳು ಸ್ವಾಭಾವಿಕವಾಗಿ ಅಭಿನಂದನೆ ಹೇಳಲಿಕ್ಕೆ ಫೋನ್ ಮಾಡ್ತಾರೆ. ನರೇಂದ್ರ ಮೋದಿಯವರು ಮೊದಲ ಬಾರಿಗೆ ಪ್ರಧಾನಮಂತ್ರಿ ಆಗಿರ್ತಾರೆ. ಬೇರೆ ಬೇರೆ ದೇಶದಿಂದ ಅವರಿಗೆ ಫೋನ್ಗಳು ಬರ್ತಾ ಇರ್ತವೆ. ಅದರಲ್ಲಿ ಒಂದು ಫೋನು ಚೈನಾದಿಂದ ಬರುತ್ತೆ. ಚೈನಾದಿಂದ ಬಂದಂಥ ಫೋನ್ನಲ್ಲಿ ರಾಷ್ಟ್ರಪತಿ, ಅಲ್ಲಿಯ ರಾಷ್ಟ್ರಪತಿ ಕ್ಸಿ ಜಿನ್ಪಿಂಗ್ ಅವರು ನರೇಂದ್ರ ಮೋದಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಶುಭ ಹಾರೈಸ್ತಾರೆ. ಶುಭ ಹಾರೈಸಿದ ಮೇಲೆ ನಾನು ಭಾರತಕ್ಕೆ ಬರಬೇಕಂತ ಮಾಡೇನಿ, ಬನ್ನಿ, you are welcome. ನಾನು ಭಾರತಕ್ಕೆ ಬಂದ ಮೇಲೆ ನಾನು ನಿಮ್ಮ ಊರಿಗೆ ಹೋಗಬೇಕು.
ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತದೆ ನರೇಂದ್ರ ಮೋದಿ. ಯಾರೇ ಒಬ್ಬ ಅಭ್ಯಾಗತ ಬಂದ ಸಂದರ್ಭದಲ್ಲಿ, ಬೇರೆ ಕಡೆಯಿಂದ ಬಂದಂಥ ಸಂದರ್ಭದಲ್ಲಿ, ಅತಿಥಿ ಬಂದ ಸಂದರ್ಭದಲ್ಲಿ ಆತ ದೆಹಲಿಗೆ ಬರ್ತಾರೆ, ಮುಂಬೈಗೆ ಬರ್ತಾರೆ, ಯಾವುದೋ ಮೆಟ್ರೋಪಾಲಿಟನ್ ಸಿಟಿಯನ್ನು ನೋಡ್ಬೇಕಂತಾರೆ. ಆದರೆ ನನ್ನ ಹಳ್ಳಿಗೆ ಬರ್ತೀನಿ ಅಂತಾರಲ್ಲ. ಅವಾಗ ಝಿ ಜಿನ್ಪಿಂಗ್ ಬಂದಮೇಲೆ ಹೇಳ್ತಾರೆ, ಅವ್ರಿಗೆ ವ್ಯಾಪಕವಾದ ಅರೇಂಜ್ಮೆಂಟ್ಗಳನ್ನು ಮಾಡಲಾಗತ್ತೆ, ಅವ್ರು ಬಂದಾಗ ಏನೇನು ತೋರಿಸ್ಬೇಕು ಎಲ್ಲ ವ್ಯವಸ್ಥೆ ಮಾಡಲಾಗತ್ತೆ. ಅವಾಗ ಅವ್ರು ಹೇಳ್ತಾರೆ, ನೋಡಿ ನಿಮ್ಮ ಊರಿನಲ್ಲಿ ವಾರ್ಡ್ ನಗರ್ ಅಂತೇಳಿ ನರೇಂದ್ರ ಮೋದಿ ಇದ್ದಂಥ ಊರದು, ಹಳ್ಳಿ. ಆ ವಾರ್ಡ್ ನಗರ್ನಲ್ಲಿ ಜಗತ್ ಪರ್ಯಟನೆ ಮಾಡಿದ್ನಲ್ಲ ಚೈನಾ ಯಾತ್ರಿಕ ಝಿ ಹ್ಯೂಯನ್ ಸಾಂಗ್, ಹ್ಯೂಯನ್ ಸಾಂಗ್ ನಿಮ್ಮೂರಲ್ಲಿ ಉಳ್ಕೊಂಡಿದ್ರು. ನಮಗೂ ನಿಮಗೂ ಬಾಂಧವ್ಯ ಭಾಳ ವಿಶೇಷವಾಗಿರೋದೇನೆಂದರೆ, ಯಾವ ಹ್ಯೂಯನ್ ಸಾಂಗ್ ಈ ಹಳ್ಳಿಯಲ್ಲಿ ಉಳ್ಕೊಂಡಿದ್ರು ವಾರ್ಡ್ ನಗರಲ್ಲಿ, ಅದೇ ವಾರ್ಡ್ ನಗರ ವಾರ್ಡ್ ನಗರ್ನ ಹ್ಯೂಯನ್ ಸಾಂಗ್ ಉಳ್ಕೊಂಡಂಥ ಹ್ಯೂಯನ್ ಸಾಂಗ್ ಯಾವ ವಾರ್ಡ್ ನಗರಲ್ಲಿ ಉಳ್ಕೊಂಡಿದ್ರು ಅದೇ ಹ್ಯೂಯನ್ ಸಾಂಗ್ ನನ್ನ ಊರಿನ ನನ್ನ ಹುಟ್ಟೂರಿನಲ್ಲಿಯೂ ಬಹಳಷ್ಟು ಕಾಲ ತಂಗಿದ್ದ. ವಾರ್ಡ್ ನಗರದಲ್ಲಿ ಮಾತ್ರ ಅಲ್ಲ, ನನ್ನ ಊರಿನಲ್ಲಿಯೂ ತಂಗಿದ್ದ. ಇಬ್ಬರು ಊರಿನಲ್ಲಿಯೂ ಹ್ಯೂಯನ್ ಸಾಂಗ್ ಇದ್ದ ಅನ್ನೋದು ಬಹಳ ವಿಶೇಷವಾದದ್ದು. ಆದ್ದರಿಂದ ನಿಮ್ಮ ಊರಿಗೆ ಹೋಗ್ಬೇಕು ಅಂತ. ಆ ಊರಿನ ವಿಶೇಷತೆ ಏನಪ್ಪ ಅಂತಂದರೆ, ಅಲ್ಲಿ ಒಬ್ಬ ಶಿಕ್ಷಕರು ಹೇಳ್ತಾರೆ, ಭಾಳ ಹಳೇ ಸನಾತನ ಊರದು. ಅಲ್ಲಿ ಶಿಕ್ಷಕರು ಈ ಹುಡುಗರಿಗೆ ಒಂದು ಮಾತನ್ನು ಹೇಳ್ತಾರೆ, ನರೇಂದ್ರ ಮೋದಿ ಚಿಕ್ಕವನಿದ್ದಾಗ, ವಿದ್ಯಾರ್ಥಿ ಇದ್ದಾಗ, ಎಲ್ಲೆಲ್ಲಿ ಕಲ್ಲಿನ ಮೇಲೆ ಲಿಪಿಗಳಿದಾವು ಆ ಲಿಪಿಗಳನ್ನು ಎತ್ತಿಡಿ. ಅವರು ಅವತ್ತಿನ ದಿವಸ ಲಿಪಿ ಅಂತ ತಿಳ್ಕೊಂಡಿರ್ತಾರೆ, ಯಾರೋ ಬರೆದಿದ್ದಾರೆ ಅಂದ್ಕೊಂಡಿರ್ತಾರೆ, ಆದರೆ ಅದು ಶಾಸನಗಳಾಗಿರ್ತವೆ. ಶಾಲೆಯ ಒಂದು ಮೂಲೆಯಲ್ಲಿ ತಂದು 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 ಅದನ್ನು ಪೇರಿಸಿ ಇಟ್ಟಲಾಗಿರುತ್ತೆ. ಮುಂದೆ ನರೇಂದ್ರ ಮೋದಿ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಅವುಗಳಿಗೆ ವಿಮೋಚನೆ ಮಾಡುವಂಥ ಕೆಲಸ, ಅದರ ಹಿಂದಿರುವಂಥ ಇತಿಹಾಸವನ್ನು ಕೆದಕುವಂಥ ಕೆಲಸ ನಡೆಯುತ್ತೆ. ಶಾಲೆಯಲ್ಲಿ ಭಾಳ ಸಾಮಾನ್ಯವಾದಂಥ ಹುಡುಗ ನರೇಂದ್ರ ಮೋದಿ, ಭಾಳ ವಿಶೇಷ ಏನೂ ಇರಲಿಲ್ಲ. ಆದರೂ ಒಬ್ಬ ಶಿಕ್ಷಕ ಇವರ ತಂದೆ ಎದುರಿಗೆ ಹೇಳ್ತಾರೆ, ಅವ್ರ ಹೆಸರು ಭೇಲ್ಜಿ ಭಾಯ್ ಚೌಧರಿ ಅಂತೇಳಿ. ಈ ಭೇಲ್ಜಿ ಭಾಯ್ ಚೌಧರಿ ಇವ್ರ ತಂದೆಯನ್ನು ಕರೆಸ್ತಾರೆ, ನರೇಂದ್ರ ಮೋದಿ ಅವರ ತಂದೆಯನ್ನು. ತಂದೆಯನ್ನು ಕರೆಸಿ ಹೇಳ್ತಾರೆ, ನಿಮ್ಮ ಹುಡುಗ ಭಾಳ ಬುದ್ಧಿವಂತ ಇದ್ದಾನೆ, ತುಂಬ ತೀಕ್ಷ್ಣವಾಗಿ ಆಲೋಚನೆ ಮಾಡುವಂಥವ್ರು ಇದ್ದಾನೆ, ಭಾಳ ಪ್ರಾಬ್ಲಮ್ ಏನಂದರೆ ಆತನಿಗೆ ಫೋಕಸ್ ಇಲ್ಲ, ಫೋಕಸ್ ಇಟ್ಬಿಟ್ರೆ ಏನು ಬೇಕಾದ್ರೂ ಮಾಡ್ತಾನೆ. ಆ ಮಾತು ಅವತ್ತಿನಿಂದ ಇವತ್ತಿನವರೆಗೂ ನರೇಂದ್ರ ಮೋದಿಗೆ ನೆನಪು ಉಳಿದಿರುತ್ತೆ. ಮುಂದೆ ಅವರು ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಎರಡರಲ್ಲಿ ಎಮ್ ಎಲ್ ಎ ಆಗ್ತಾರೆ, ಮುಖ್ಯಮಂತ್ರಿಯಾಗಿಯೇ ಎಮ್ ಎಲ್ ಎ ಮುಖ್ಯಮಂತ್ರಿ ಒಟ್ಟಿಗೆ ಆಗಿರೋದವರು. ಫೆಬ್ರವರಿ ಇಪ್ಪತ್ತೇಳಕ್ಕೆ ಮೂರೇ ಮೂರು ದಿವಸಗಳಲ್ಲಿ ಭಾಳ ದೊಡ್ಡದಾದಂಥ ಘಟನೆ ನಡೆಯುತ್ತೆ ಗುಜರಾತ್ನಲ್ಲಿ, ಗೋಧ್ರಾ ಹತ್ಯಾಕಾಂಡ. ನರೇಂದ್ರ ಮೋದಿ ಸಂಪೂರ್ಣವಾಗಿ ವಿಚಲಿತರಾಗಿಬಿಡ್ತಾರೆ, ಅವ್ರು ನಿರೀಕ್ಷೆಯನ್ನು ಮಾಡಿರೋದಿಲ್ಲ. ಐವತ್ತೊಂಬತ್ತು ಜನ ಕರಸೇವಕರ ಜೀವಂತ ದಹನ, ಸಜೀವ ದಹನವನ್ನು ಮಾಡಲಾಗಿರುತ್ತೆ. ಆ ಸ್ಥಳಕ್ಕೆ ಹೋಗ್ಬೇಕು ಅಂತ ನರೇಂದ್ರ ಮೋದಿ ಹೇಳ್ತಾರೆ. ಅದೇ ತಾನೇ ಮುಖ್ಯಮಂತ್ರಿ ಆಗಿದ್ದಾರೆ. ಮೂರೇ ಮೂರು ದಿವಸ, ಫೆಬ್ರವರಿ ಇಪ್ಪತ್ತೇಳಕ್ಕೆ ಅದಾಗಿರೋದು, ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ ಇವರು ಎಮ್ ಎಲ್ ಎ ಆಗಿರೋದು ಎರಡು ಸಾವಿರದ ಎರಡರಲ್ಲಿ. ಅವಾಗ ಹೇಳ್ತಾರೆ, ಇಲ್ಲ ನೀವು ಹೋಗ್ಲಿಕ್ಕೆ ಆಗೋದಿಲ್ಲ, ಇಲ್ಲ ಹೋಗಲೇಬೇಕು ನಾನು, ಇಲ್ಲ ಭಾಳ ದೊಡ್ಡ ಗಲಾಟೆ ಇದೆ, ಕೋಮು ಗಲಭೆ ನಡೀತಾ ಇದೆ, ಸುಟ್ಟು ಹಾಕ್ಬಿಡ್ತಾರೆ ಜನ, ಪರವಾಗಿಲ್ಲ.
ಹಾಗಾದ್ರೆ ಹೆಲಿಕಾಪ್ಟರ್ ತರಿಸಿ ತಕ್ಷಣ ಹೋಗ್ಬೇಕು ನಾನು. ಇಲ್ಲ, ಹೆಲಿಕಾಪ್ಟರ್ ಒ ಎನ್ ಜಿ ಸಿದು ಒಂದೇ ಹೆಲಿಕಾಪ್ಟರ್ ಇದೆ, ಅದು ಒಂದೇ ಎಂಜಿನ್ ವರ್ಕ್ ಆಗ್ತಾ ಇದೆ, ಎರಡೂ ವರ್ಕ್ ಆಗ್ತಾ ಇಲ್ಲ, ಅದು ಹೋಗಲಿಕ್ಕೆ ಸುರಕ್ಷಿತ ಅಲ್ಲ, ಪರವಾಗಿಲ್ಲ, ನನ್ನ ಜೀವದ ಹಂಗು ತೋರದ ಕೆಲಸ ಮಾಡೋ ಮನುಷ್ಯ, ನಾನು ಅದರಲ್ಲಿ ಕೂತ್ಕೊಂಡು ಹೋಗ್ತೀನಿ ಅಂತ ನರೇಂದ್ರ ಮೋದಿಯವರು ಸಿಂಗಲ್ ಎಂಜಿನ್ ಇರುವಂಥ ಹೆಲಿಕಾಪ್ಟರ್ನಲ್ಲಿ ಕೂತ್ಕೊಂಡು ಸ್ವತಃ ಎಲ್ಲಿ ಗಲಭೆ ನಡೆದಿದೆ ಅದೇ ಗಲಭೆಯ ಜಾಗಕ್ಕೆ ಹೋಗ್ತಾರೆ. ಆಮೇಲೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರಿಗೆ ಒಂದು ಆಸೆ ಇರುತ್ತೆ, ಏನಪ್ಪ ಅಂತಂದರೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಏನಿದ್ದಾರೆ, ನನ್ನ ಜೊತೆ ಬಾಲ್ಯದಲ್ಲಿ ಕಳೆದಂಥ ಸ್ನೇಹಿತರು ಏನಿದ್ದಾರೆ, ಅವ್ರ ಜೊತೆ ಸೇರಿ ಒಂದು ದಿವಸ ಆರಾಮಾಗಿ ಕಳಿಬೇಕು ಅಂತ. ನೋಡಿ, ಜನಸಾಮಾನ್ಯರಿಗಿರಬಹುದಾದಂಥ ಎಲ್ಲ ರೀತಿಯಾದ ಜಿಜ್ಞಾಸೆಗಳು ನರೇಂದ್ರ ಮೋದಿ ಅವ್ರಿಗೂ ಇರ್ತವೆ. ಅವರು ಪ್ರಧಾನಮಂತ್ರಿ ಇರಬಹುದು, ಆದರೆ ಇಂಥ ಆಸೆಗಳು ಇರೋದಂತೂ ನಿಜ. ನಾವು ಹೇಗೆ ನಮ್ಮೂರಿನಲ್ಲಿ ನಮ್ಮ ಹಳೆಯ ಸಹಪಾಠಿಗಳನ್ನ ಭೇಟಿ ಆಗಬೇಕು ಅಂತ ಉತ್ಸುಕರಾಗಿರ್ತೀವಿ, ಉಮೇದ್ನಲ್ಲಿರ್ತೀವಿ, ಅದೇ ರೀತಿ ನರೇಂದ್ರ ಮೋದಿ ಒಂದು ದಿವಸ ಕರ್ಸ್ಕೋತಾರೆ ಎಲ್ಲರೂ. ಮಜಾ ಅಂದರೆ ಅವ್ರಿಗೆ ಇಡೀ ಒಂದು ದಿನ ಅವ್ರ ಜೊತೆ ಎಲ್ಲ ಕಳೀತಾರೆ, ಹರಟೆ ಹೊಡಿತಾರೆ. ಆದರೆ ಅವ್ರು ಯಾರೂ ಕೂಡ ನರೇಂದ್ರ ಮೋದಿಯನ್ನು ಹಳೆ ನರೇಂದ್ರ ಅಂತ ಗುರುತಿಸೋದೇ ಇಲ್ಲ. ಒಬ್ಬ ಮುಖ್ಯಮಂತ್ರಿ ಜೊತೆ ಇದ್ದೀನಿ ಅನ್ನುವಂಥ ಭಾವನೆಯಲ್ಲೇ ಇರ್ತಾರೆ. ಆದ್ದರಿಂದ ನನಗೆ ಯಾವ ಮುದ ಸಿಗಬೇಕಾಗಿತ್ತೋ ಆ ಮುದ ಸಿಗೋದೇ ಇಲ್ಲ. ಆಮೇಲೆ ಅವರು ಮೊದಲೇ ಬಾರಿ ಮುಖ್ಯಮಂತ್ರಿ ಆದಾಗ ಸಾರ್ವಜನಿಕವಾಗಿ ಒಂದು ಹೇಳಿಕೆಯನ್ನು ಕೊಡ್ತಾರಂತೆ ನರೇಂದ್ರ ಮೋದಿ. ಏನಂತ, ನಾನು ಕೂಡ ಮನುಷ್ಯ ಸಹಜವಾದಂಥ ತಪ್ಪುಗಳನ್ನು ಮಾಡ್ತೀನಿ, ತಪ್ಪುಗಳನ್ನು ಮಾಡೋದು ಸಹಜ, ಏಕೆಂದರೆ ನಾನು ಕೂಡ ಒಬ್ಬ ಮನುಷ್ಯ, ಮನುಷ್ಯನಾದವರಿಂದ ತಪ್ಪುಗಳು ಸಂಭವಿಸ್ತವೆ, ತಪ್ಪುಗಳನ್ನ ತಿದ್ದುಕೊಂಡು ಜೀವನ ಮಾಡಬೇಕು. ಇವತ್ತು ಅದೇ ವಿಷಯ ಇಟ್ಕೊಂಡು ಜಯರಾಮ್ ರಮೇಶ್ ಅವರು ಭಾಳ ದೊಡ್ಡದಾದಂಥ ವಿವಾದವನ್ನು ಮಾಡ್ತಾ ಇದ್ದಾರೆ. ಒಂದು ಕಾಲಕ್ಕೆ ನರೇಂದ್ರ ಮೋದಿ ಅವರು ಕೇಳಿ ಏಳು ತಿಂಗಳ ಹಿಂದೆ ನಾನು ನಾನ್ ಬಯಾಲಜಿಕಲ್ ಅಂತ ಹೇಳಿದ್ರು, ದೇವರಿಂದ ಹುಟ್ಟು ಬಂದವರು ಅಂತ ಹೇಳ್ತಾ ಇದ್ರು. ಇವತ್ತಿದ್ದಕ್ಕಿದ್ದಾಗೆ ಅದಕ್ಕೆ ತಿದ್ದುಪಡಿಯನ್ನು ಮಾಡಿದ್ದಾರೆ, ನಾನು ಕೂಡ ಮನುಷ್ಯ ಅಂತ ಅದನ್ನು ತಿದ್ದುಪಡಿ ಮಾಡಿದ್ದಾರೆ ಅಂತ ಅದನ್ನು ಲೇವಡಿ ಆಡ್ತಾ ಇದ್ದಾರೆ. ನೋಡಿ, ಒಬ್ಬ ನರೇಂದ್ರ ಮೋದಿ ಅಲೌಕಿಕವಾಗಿ ಎರಡು ಗಂಟೆಗಳ ಕಾಲ ನಿರಂತರವಾಗಿ ಒಬ್ಬ ಪಾಡ್ಕಾಸ್ಟ್ನಲ್ಲಿ ಮಾತಾಡ್ತಾರೆ. ಅವರಿಂದ ಅದರಿಂದ ಅವ್ರಿಗೆ ಯಾವ ಲಾಭವೂ ಇಲ್ಲ ನರೇಂದ್ರ ಮೋದಿಗೆ. ಈ ಪಾಡ್ಕಾಸ್ಟಿಂದ ಯಾವುದೇ ರಾಜಕೀಯವಾದಂಥ ಲಾಭವನ್ನು ಅವ್ರು ಪಡೀಲಿಕ್ಕೆ ಸಾಧ್ಯವೇ ಇಲ್ಲ. ತಮಗೆ ಅನಿಸಿದ್ದನ್ನು ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ದು. ಅವತ್ತು ಕೂಡ ಏಳು ತಿಂಗಳಿಂದ ನರೇಂದ್ರ ಮೋದಿ ಅವರು ಹೇಳಿದ್ದು ನಾನು ನಾನ್ ಬಯಾಲಜಿಕಲ್ ಅಂತ ಹೇಳಿದ್ದಲ್ಲ, ಭಗವಂತ ನನ್ನನ್ನು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಕಳಿಸಿದ್ದಾನೆ, ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀನಿ ನಾನು, ಅದಕ್ಕಾಗಿ ನನಗೆ ಉಳಿದ ಮನುಷ್ಯರಿಗಿಂತ ಭಿನ್ನ ಅಂತ ದೇವರು ನನಗೆ ಇಲ್ಲಿ ಸೃಷ್ಟಿ ಮಾಡಿ ಕೆಲಸ ಮಾಡಲಿಕ್ಕೆ ಕಳಿಸಿರಬಹುದು ಅಂತ ನನಗೆ ಅನಿಸ್ತಾ ಇದೆ ಅಂತ ಅವತ್ತು ಹೇಳಿದ್ರು ನರೇಂದ್ರ ಮೋದಿ. ಆ ಸಂದರ್ಶನವನ್ನು ನಾನು ಕೇಳಿದ್ದೇನೆ. ಆದರೆ ಜಯರಾಮ್ ರಮೇಶ್ನಂಥ ಕುತ್ಸಿತ ನೀಚ ಮನಸ್ಥಿತಿಯ ಜನರಿಗೆ ಅವತ್ತಿನ ಮಾತು ಮತ್ತು ಇವತ್ತಿನ ಮಾತನ್ನು ತಳಕು ಹಾಕುವಂಥ ಮನಸ್ಥಿತಿ ಇರುತ್ತೆ. ನನಗೆ ಭಾಳ ಸಂತೋಷ ಆಗಿದೆ ಏನಂದರೆ ನರೇಂದ್ರ ಮೋದಿ ಕೊಟ್ಟಂಥ ಸಂದರ್ಶನ, ಎರಡನೇದಾಗಿ ಒಬ್ಬ ಕನ್ನಡಿಗನಿಗೆ ಆ ಸಂದರ್ಶನ ಕೊಟ್ಟದ್ದು, ಮೂರನೇದಾಗಿ ಉಳಿದ ಎಲ್ಲ ಸಂದರ್ಶನಗಳಿಗಿಂತ ಭಿನ್ನವಾದ ಸಂದರ್ಶನ ಅನಿಸಿದ್ರಿಂದ ನನ್ನ ಬಿಡುವಿನ ಭಾನುವಾರ ಅತ್ಯಂತ ಯೋಗ್ಯವಾಗಿ ಕಳೀಲ ಕಳೀಲಿಕ್ಕೆ ಸಾಧ್ಯ ಆಯಿತು ಅಂತ ನನಗನ್ನಿಸಿದ್ದು, ತಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು. ಆದ್ದರಿಂದ ಇವತ್ತು ಮೊದಲನೇ ಸಂಚಿಕೆ ಈ ವಿಷಯಕ್ಕೆ. ಮುಂದೆ ಎರಡನೆಯ ಪಟ್ಟಿ ಬಿಡುಗಡೆಯಾಗಿದೆ ದಿಲ್ಲಿಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಎರಡೇ ಎರಡು ನಿಮಿಷದಲ್ಲಿ ವಿಷಯಗಳನ್ನ ಹೇಳ್ಬಿಡ್ತೇನೆ, ಯಾಕೆಂದರೆ ವಿಷಯ ಹಳೇದಾಗ್ಬಿಟ್ರೆ ಆಮೇಲೆ ನಿಮ್ಗೆ ಅದರಲ್ಲಿ ಮಜಾ ಇರೋದಿಲ್ಲ. ನಿನ್ನೆ ಕಳೆದ ನಡೆದು ಹೋದ ಘಟನೆಗಳನ್ನು ಎರಡು ನಿಮಿಷದಲ್ಲಿ ನಿಮ್ಗೆ ಹೇಳುವ ಪ್ರಯತ್ನ ಮಾಡ್ತೇನೆ. ಮೊದಲನೇದಾಗಿ ಜುಗ್ಗಿ ಜೋಪಡಿ ಪ್ರಧಾನ ಪ್ರಧಾ ಪ್ರಧಾನ ಸಮಾವೇಶ ಅಂತ ಒಂದು ರ್ಯಾಲಿಯನ್ನು ಮಾಡಿದರು ಅಮಿತ್ ಶಾ ಅವರು ದಿಲ್ಲಿಯಲ್ಲಿ ಜವಾಹರ್ಲಾಲ್ ನೆಹರು ಸ್ಟೇಡಿಯಂನಲ್ಲಿ ಮಾಡಿದರು. ಜುಗ್ಗಿ ಝೋಪಡಿ ಪ್ರಧಾನ ಸಮಾವೇಶ ಅಂದ್ರೆ ರ್ಯಾಲಿ ಅಂದರೆ ಏನಪ್ಪ ಅಂತಂದರೆ, ದಿಲ್ಲಿಯಲ್ಲಿರುವಂಥ ಎಲ್ಲ ಸ್ಲಮ್ನ ಮುಖಂಡರೇನಿದ್ದಾರೆ ಅವ್ರನ್ನೇ ಸೇರಿಸಿ ಒಂದು ಸಮ್ಮೇಳನ. ಎಂಥ ಅದ್ಭುತವಾದಂಥ ಐಡಿಯಾ ನೋಡಿ. ದಿಲ್ಲಿ ಅತಿ ದೊಡ್ಡ ಸಮಸ್ಯೆ ಅಂದರೆ ಅಲ್ಲಿರುವ ಸ್ಲಮ್ಗಳು. ಅವ್ರಿಗೆ ಯಾರಿಗೂ ಸರಿಯಾದ ಐಡೆಂಟಿಟಿ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಅರವಿಂದ್ ಕೇಜ್ರಿವಾಲ್ ಯಾವ ಕೆಲಸಗಳನ್ನು ಮಾಡಿಲ್ಲ. ಅವರನ್ನು ಕೇವಲ ಮತ್ತು ಕೇವಲ ಮತದ ಮತಪೆಟ್ಟಿಗೆಗೋಸ್ಕರ ಮಾತ್ರ ಮೀಸಲು ಮಾಡಿದ್ದಿದ್ದರು. ಅವ್ರಿಗೆ ಅಮಿತ್ ಶಾ ಅವರು ಒಂದು ಮಾತನ್ನು ಹೇಳ್ತಾರೆ, ಫೆಬ್ರವರಿ ಐದಕ್ಕೆ ನಿಮಗೆ ವಿಮೋಚನೆ ಸಿಗತ್ತೆ ಅಂತ. ಅಂದರೆ ನಿಮ್ಮ ಈ ಸಮಸ್ಯೆಗಳೇನಿದಾವೆ ಅದಕ್ಕೊಂದು ಪರಿಹಾರವನ್ನು ಕಂಡುಹಿಡಿತೀವಿ ನಾವು ಅಂತ. ಅಲ್ಲಿಗೆ ಒಂದು ಆಶಾಕಿರಣವನ್ನು ಇವತ್ತು ಅಮಿತ್ ಶಾ ಅವರು ಅಲ್ಲಿರುವಂಥ ಝೋಪಡಿ ಸ್ಲಮ್ನಲ್ಲಿರುವಂಥ ಜನರಿಗೆ ಬಿತ್ತಿದ್ರು. ಯಾವಾಗ ಇವರು ಜೋಗಿ ಝೋಪಡಿ ಅವ್ರ ಜೊತೆ ಮೀಟಿಂಗ್ ಮಾಡಿದ್ರು ಅಂತ ಗೊತ್ತಾಗುತ್ತೋ ತಲೆ ಕೆಟ್ಟೋಗ್ಬಿಡ್ತಾರೆ ಅರವಿಂದ್ ಕೇಜ್ರಿವಾಲ್. ಅವರು ಹೇಳ್ತಾರೆ, ಜುಗ್ಗಿ ಝೋಪಡಿ ಪ್ರಧಾನ್ ಅವ್ರಿಗೋಸ್ಕರನೇ ನಾನೊಂದು ಹೊಸ ಸ್ಕೀಮನ್ನು ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೇನು ಇಷ್ಟರಲ್ಲೇ ಬರಲಿದೆ ಅದು. ಎರಡನೇ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ ಭಾರತೀಯ ಜನತಾ ಪಾರ್ಟಿ. ಮೊದಲನೇ ಪಟ್ಟಿಯಲ್ಲಿ ಇಪ್ಪತ್ತೊಂಬತ್ತು ಜನ ಇದ್ದರು, ಎರಡನೇ ಪಟ್ಟಿಯಲ್ಲಿ ಮತ್ತೆ ಇಪ್ಪತ್ತೊಂಬತ್ತು ಜನ ಇದ್ದಾರೆ. ಆದರೆ ಬಹಳ ಮುಖ್ಯವಾಗಿ ಕಪಿಲ್ ಮಿಶ್ರಾಗೆ ಟಿಕೆಟ್ ಕೊಡಲಾಗಿದೆ. ಯಾವ ಕಪಿಲ್ ಮಿಶ್ರಾ ಎರಡು ಸಾವಿರದ ಹದಿನೈದರಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಜೊತೆ ಸೇರಿಕೊಂಡು ಚುನಾವಣೆಯಲ್ಲಿ ನಿಂತು ಗೆದ್ದು ಮಂತ್ರಿಯಾದ ಮನುಷ್ಯ. ಮುಂದೆ ಇವರ ಭ್ರಷ್ಟಾಚಾರವನ್ನು ವಿರೋಧಿಸಿ ಎರಡು ಸಾವಿರದ ಹದಿನೇಳರಲ್ಲಿ ರಾಜೀನಾಮೆಯನ್ನು ಕೊಡ್ತಾರೆ. ಅವತ್ತೇ ಇವರ ಭ್ರಷ್ಟಾಚಾರವನ್ನು ಬಯಲಿಗೆಳೆದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಕಪಿಲ್ ಮಿಶ್ರಾ. ಆಮೇಲೆ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಕೋತಾರೆ. ಬಹಳ ದೊಡ್ಡ ಹಿಂದೂ ಅಸ್ಮಿತೆ ಅಂತ ರುಜುವಾತಾದ ಮನುಷ್ಯ. ದಿಲ್ಲಿಯ ದಂಗೆಗೆ ಈತನೇ ಕಾರಣೀಭೂತ ಅಂತ ಈತನ ಮೇಲೆ ಕೇಸ್ ಹಾಕಲಾಯಿತು. ಇವತ್ತು ಹಿಂದೂಗಳ ಪರವಾಗಿ ಯಾರು ದೊಡ್ಡ ನಾಯಕರು ಅಂತ ದಿಲ್ಲಿಯಲ್ಲಿ ಯಾರಾದರೆ ಅದು ಕಪಿಲ್ ಮಿಶ್ರಾ. ಅವರಿಗೆ ಕರ್ವಾಲ್ ನಗರದ ಟಿಕೆಟನ್ನು ಕೊಡಲಾಗಿದೆ. ಎರಡನೇದಾಗಿ ಅಭಯ್ ವರ್ಮಾ ಅವರಿಗೆ ಲಕ್ಷ್ಮೀನಗರ್ ಟಿಕೆಟ್ ಕೊಡಲಾಗಿದೆ. ಆಮೇಲೆ ಮದನ್ ಲಾಲ್ ಖುರಾನ ಅವರ ಪುತ್ರ ಹರೀಶ್ ಖುರಾನಾಗೆ ಮೋತಿನಗರ ಟಿಕೆಟ್ ಕೊಡಲಾಗಿದೆ. ಈ ಇಪ್ಪತ್ತೊಂಬತ್ತು ಟಿಕೆಟ್ಗಳು ಕೂಡ ಭಾಳ ಭಿನ್ನವಾಗಿದ್ದಾವೆ. ಗೆಲ್ಲುವಂಥ ಕ್ಯಾಂಡಿಡೇಟಿಗೆ ಕೊಡಲಾಗಿದೆ. ಹನ್ನೆರಡೇ ಹನ್ನೆರಡು ಜನ ಇನ್ನು ಉಳಿದಿರೋದು. ಹದಿನೇಳನೇ ತಾರೀಕು ನಾಮಪತ್ರಕ್ಕೆ ಕೊನೆಯ ದಿವಸ. ಅಷ್ಟು ಒಳಗಡೆ ಈಗ ನಾಳೆ ನಾಡಿದ್ದು ಇನ್ನೊಂದು ಕೊನೆಯ ಪಟ್ಟಿ ಬಿಡುಗಡೆ ಆಗುತ್ತೆ. ತುಂಬ ಕುತೂಹಲಕಾರಿಯಾದಂಥ ಪಟ್ಟಿ ಮೂರನೇದ್ದು ಅಂತ ಹೇಳಲಾಗ್ತಾ ಇದೆ. ಚುನಾವಣೆಯ ದಿಕ್ಕು ದೆಸೆಯನ್ನು ಬದಲಿಸುವಂಥ ಪಟ್ಟಿ ಇರುತ್ತೆ ಅದು ಹನ್ನೆರಡು ಜನರದ್ದು ಅಂತ ಹೇಳಲಾಗ್ತಾ ಇದೆ. ಅದರ ಕುರಿತು ಮಧ್ಯಾಹ್ನದ ಸಂಚಿಕೆಯಲ್ಲಿ ಹೇಳ್ತೇನೆ. ಇವತ್ತಿನ ಸಂಚಿಕೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ಹೇಳಿ. ತಾವು ಕೊಟ್ಟ ಒಂದು ದಿವಸದ ರಜೆ ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡಿದ್ದೇನೆ. ನಮಸ್ಕಾರ.